Hassan ಸಮಾವೇಶಕ್ಕೆ ಸಂಸದ ಕಾರಜೋಳ ಲೇವಡಿ ಮಾಡಿದ್ದಾರೆ.
ಸಿದ್ದರಾಮಯ್ಯನವ್ರಿಗೆ ಭಯ ಕಾಡ್ತಾ ಇದೆ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋ ಹುನ್ನಾರ ನಡೆದಿದ್ದರಿಂದ ಹೈಕಮಾಂಡ್ದವರು ಕರೆದು ಈಗಾಗಲೇ ಅವ್ರಿಗೆ ಸೂಕ್ಷ್ಮವಾಗಿ ಹೇಳಿರೋದ್ರಿಂದ ಹೈಕಮಾಂಡ್ಗೆ ಸಡ್ಡು ಹೊಡಿಲಿಕ್ಕೆ ಅವರು ಜನಕಲ್ಯಾಣೋತ್ಸವ ಹೆಸರಿನಲ್ಲಿ ಜನ ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ದುಡ್ಡಿನ ಅಭಿವೃದ್ಧಿ ಮಾಡದೇನೆ 1.5 ವರ್ಷಗಳ ಕಾಲ ಹಗರಣಗಳಲ್ಲಿ ಸಿಕ್ಕಾಕ್ಕೊಂಡು ಸಿದ್ದರಾಮಯ್ಯನವ್ರಿಗೆ ಖಾತ್ರಿಯಾಗಿದೆ ನನ್ನ ಕುರ್ಚಿ ಕಳ್ಕೊಳ್ತೀನಿ ಅಂತೇಳಿ. ಅದಕ್ಕಾಗಿ ಕಾಂಗ್ರೆಸ್ ಹೈಕಮಾಂಡ್ನವ್ರಿಗೆ ಜನರನ್ನ ತೋರಿಸಿ ಹೆದರಿಸುವಂಥ ಪ್ರಯತ್ನವನ್ನು ಮಾಡಲಿಕ್ಕೆ ಇದೊಂದು ಬ್ಲ್ಯಾಕ್ ಮೇಲಿಂಗ್ ತಂತ್ರ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯನವರು ಯಾವ ಪುರುಷಾರ್ಥಕ್ಕೆ ಜನಕಲ್ಯಾಣೋತ್ಸವ ಮಾಡ್ತಾರೋ ಗೊತ್ತಿಲ್ಲ. ನಿಮ್ಮ ಉತ್ಸವಕ್ಕೆ ಖರ್ಚು ಮಾಡೋದ್ರ ಬದಲಾಗಿ ಸರ್ಕಾರಿ ಅಧಿಕಾರಿಗಳು ಏನು ಆತ್ಮಹತ್ಯೆ ಮಾಡ್ಕೊಂಡ್ರೆ, ನೌಕರರು ಏನು ಆತ್ಮಹತ್ಯೆ ಮಾಡ್ಕೊಂಡಿದಾರ, ಅವ್ರ ಹೆಂಡತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.